ನಮ್ಮ ಕಮಿಟಿಯವರು ಬಂದೆಲ್ಲ ತನಿಖೆ ಮಾಡಿದಾರಲ್ವಾ?
ಹಿಂದೆ ಬಾ, ಹಿಂದೆ ಬರಮ್ಮ, ಹಿಂದಿಂದ ಬನ್ನಿ.
ಏ ಇರಮ್ಮ ನಿಮಿಷ, ಯಾಕೆ ಹಿಂಗ್ ಮಾತಾಡ್ತೀರಾ? ಏ ಇರಮ್ಮ ನಿಮಿಷ.
ಅಧಿಕಾರಿಗಳು ಮೂರು ಮೂರು ಮಂದಿದು ಒಂದು ಟೀಮ್ ಮಾಡಿದ್ರು. ಆ ಮೂರು ತಂಡಗಳು ಸೇರಿ ಇದೆಲ್ಲ ಸರ್ವೆ ಮಾಡಿದೀವಿ. ಇಲ್ಲಿ ಯಾರು ಅಲಾಟ್ ಆಗಿತ್ತು ಅವ್ರನ್ನ ಬಿಟ್ಟು ಬೇರೆಯವರು ವಾಸ ಮಾಡ್ತಿರೋದು ಕಂಡು ಬಂದಿದೆ. ಅದೇ ರೀತಿ ಅವ್ರನ್ನ ಬಡವರ ಏನು ಎತ್ತ ಅಂತೆಲ್ಲ ನೋ- ನೋಡಿ ಅವ್ರಿಗೆ ಬೇರೆ ಕಡೆ ಎಲ್ಲೂ ಜಾಗ ಇಲ್ವಾ ಅದನ್ನೆಲ್ಲ ಸರ್ವೆ ಮಾಡಿದೀವಿ. ಪೂರ್ತಿ ಎಲ್ಲ ಸರ್ವೆ ಮಾಡಿ ಒಂದು ಲಿಸ್ಟ್ ತಯಾರು ಮಾಡ್ಕೊಂಡಿದ್ದೀವಿ. ಇವತ್ತು ಮಾ- ಮಾನ್ಯ ಜಿಲ್ಲಾಧಿಕಾರಿಗಳು ಈ ಸ್ಥಳಕ್ಕೆ ಬರಬೇಕಾಗಿತ್ತು, ಅನ್ಯತ ಕಾರಣಗಳಿಂದ ಅವ್ರು ಬಂದಿಲ್ಲ. ನಾಳೆ ಇಲ್ಲಿ ನಿಮ್ಮ ಏರಿಯಾಗೆ ಬರ್ತಾ ಇದ್ದಾರೆ. ಅವರು ಬಂದು ಒಂದು ಎಲ್ಲಾನು ಅವರು ಪರಿಶೀಲನೆ ಮಾಡಿ ಒಂದು ಅಂತಿಮ ತೀರ್ಮಾನ ಅವರು ತಗೊಳ್ತಾರೆ. ಅದೇ ರೀತಿ ನಿಮ್ಗೆಲ್ಲರಿಗೂ ಹಂಚಿಕಾತಿ ಪತ್ರ ಸದ್ಯದಲ್ಲೇ ಒಂದು ಒಂದು ತಿಂಗಳು ಎರಡು ತಿಂಗಳೊಳಗಡೆ ಬರುತ್ತೆ. ನಿಮ್ಮ ಯಾರ್ಯಾರು ವಾಸ ಇದ್ದೀರಿ ಮನೇಲಿ, ಅವ್ರು ಬಡವರ ನಿರ್ಗತಿಕರ, ಅವ್ರು ಬೇರೆ ಕಡೆ ಎಲ್ಲ ಸೂರಿಲ್ವಾ ಎಲ್ಲಾನು ಪರಿಶೀಲನೆ ಮಾಡಿ ಕರೆಕ್ಟಾಗಿ ಏನಿದೆ ಕಾನೂನು ಪ್ರಕಾರನೇ ಅವ್ರಿಗೆ ಹಕ್ಕುಪತ್ರಗಳನ್ನ ವಿತರಣೆ ಮಾಡ್ತೀವಿ ಅನ್ ಅನ್ನೋ ಇದನ್ನ ಮಾತನ್ನ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಆ ನಂತರ ನಿಮ್ಮ ಹಂಚಿಕಾತಿ ಪತ್ರ ಎಲ್ಲ ಕೊಟ್ಟ ನಂತರ ನಮ್ಮಲ್ಲಿ ಏನಿದೆ ಪುರಸಭೆಯಲ್ಲಿ ಖಾತೆ ಕಂದಾಯ ಎಲ್ಲ ಮಾಡ್ಕೊಳ್ಳಿ. ಆ ನಂತರ ಈ ಏರಿಯಾಗೆ ಏನೇನು ಗ್ರಾಂಟ್ಸ್ ಬೇಕು ಅದೆಲ್ಲ ಕೊಡಿಸ್ತಾರೆ. ಆ ನಂತರ ನಿಮ್ಮ ಏರಿಯಾ ಇಂಪ್ರೂವ್ ಆಗುತ್ತೆ. ಇದು ತುಂಬಾ ಒಳ್ಳೆ ಲೊಕೇಶನ್ ಇದೆ, ನಾಗಮಂಗಲದಲ್ಲೇ ತುಂಬಾ ಒಳ್ಳೆ ಲೊಕೇಶನ್ ಇದೆ ನಿಮ್ದು. ಇದು ಇದು ತುಂಬಾ ಇಂಪ್ರೂವ್ ಮಾಡಿದ್ರೆ ಬೆಂಗಳೂರು ಡಾಲರ್ಸ್ ಕಾಲೋನಿ ತರ ಆಗುತ್ತೆ ಇದು, ಅಷ್ಟು ಚೆನ್ನಾಗಾಗುತ್ತೆ ಇದು. ತಾವುಗಳೆಲ್ಲ ಸಹಕಾರ ಕೊಡಿ, ಒಬ್ರಿಗೊಬ್ರು ಏನು ವೈಮನಸ್ಸು ಇಟ್ಕೋಬೇಡಿ. ಏನೇನಿದೆ ನ್ಯಾಯಯುತವಾಗಿ ಯಾರು ಸಲ್ಬೇಕು ಅವ್ರಿಗೇನೆ ಹಂಚಿಕಾತಿ ಪತ್ರ ಕೊಡ್ತಾರೆ. ಅದಂತೂ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಯಾಕಂದ್ರೆ ಮೂರು ಇಲಾಖೆಯಿಂದ ಈ ಸರ್ವೆ ಆಗಿದೆ. ಒಬ್ಬರಿಂದ ಸರ್ವೆ ಆಗಿದ್ರೆ ನೀವೇನೋ ತಪ್ಪು ಅಂತ ಹೇಳ್ಬೋದು. ಮೂರು ಇಲಾಖೆಗಳನ್ನ ಸೇರಿಸಿ ಸರ್ವೆ ಮಾಡಿಸಿದ್ದಾರೆ ಜಿಲ್ಲಾಧಿಕಾರಿಗಳು. ನಿಮ್ಗೆ ಇನ್ ಟೈಮಲ್ಲಿ ಇನ್ನೊಂದ್ ಎರಡು ತಿಂಗಳೊಳಗಡೆ ಎಲ್ಲಾ ದಾಖಲಾತಿಗಳು ನಿಮ್ ಕೈ ಸಿಗ್ಬೋದು ಅಂತ ನಾನಾದ್ರೂ ಅನ್ಕೊಂಡಿದ್ದೀನಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.